ಅವ್ರ ಸ್ನೇಹಿತರವ್ರ.
ಅವ್ರ ಅವ್ರ ಹೇಳ್ತಿ
ಅವ್ರ ಸ್ನೇಹಿತರು.
ಅಂದ್ರ ಓ ಫ್ರೆಂಡ್ ಚೀಪ.
ದೋಸ್ತಿ.
ಏ ತಂಗಿ ಬಾಯ್ಲಿ.
ಹತ್ತು ರೂಪಾಯಿ ಸಿಗೋರು ಕಡೆಗೆ ಬರ್ತೈತಿ.
ಬರೋಲ್ಲ. ಈ ಪೇಷಂಟ್ನ ಎಲ್ಲೋ ನೋಡಿಲ್ಲ ನಾವು.
ಸರಿ ನೋಡೋಣ.
ಮೀಸಿ ತಿದ್ದಾಗ್ತಾರ ನೋಡಿ.
ಅಪ್ಪ, ಎಲ್ಲಿ ನೋಡಿ ಅವನು?
ಆ? ಎಲ್ಲೋ ನೋಡಿದ್ವಲ್ಲ.
ಅಪ್ಪ, ಮಾಲಿಂಗ್ಪುರದಾಗ.
ಆ? ಹ, ಅಲ್ಲಿ ನೋಡಿಲ್ಲ.
ಹಾ.
ಬಾಕಲ್ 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 ನೋಡು, ಈ ಕಡೆ ಹೊಳ, ಈ ಕಡೆ ಗಾಗಲ್ ಗಾಗಲ್ ಗಾಗಲ್. ಹಾ, ಎಲ್ಲಿ ನೋಡಿ ಹೇಳ ನೀವಲ್ಲ?
ಹಾ.
Same to same Bagalkot bus stand ಹಮಾಲಿ ಮಾಡಾಕತ್ತೈತ್ ನೋಡಿ ನೀವು.
ಏನು ನಾನಿನ್ನ ಕಣ್ಣಿಗೆ ಹಮಾಲಿ ಮಾಡ್ತಾ ಅಂತ ಮಗನೇ?
ನೀವು ತಪ್ಪು ತಿಳ್ಕೊಂಡಾರಿ. ನಾನು ನಿಮಗಂದಿಲ್ಲ, ನೀವು ಹಮಾಲಿ ಮಾಡ್ಯಾರ ಹಂಗೆ ಕಾಣಿಸ್ಬಾರ್ದು ನನಗ್ರಿ. ನೀವು ಎಮ್ಮಿ ಬೋಳ್ಸೋರ್ ಗತೆ ಕಾಣಿಸಾಕ್ತಾರಿ.
ಏಯ್, ಬಾಯಿ ಬೀಗೊಂಡು ಮಾತನಾಡು. ಎಷ್ಟು ಮಾಡಿದ್ರು ವಯಸ್ಸಲ್ಲಿ ದೊಡ್ಡನಿದೆಯಾ? ನಾವು ಇಬ್ಬರು ಗಲಾಟೆ ಮಾಡೋದು ಒಳ್ಳೆಯದಲ್ಲ.
ಹೌದ್ರಿ, ನಾವಿಬ್ರು ಕಬಡ್ಡಿ ಆಡ್ಲನ್.
ಈ ಮನೆಯಲ್ಲಿ ಮದುವೆ ಕಾರ್ಯಕ್ರಮ ಮಾಡ್ತಿದ್ದೆ.
ಹಾ ಹಾ.
ಈ ಮನೆಯಲ್ಲಿ ಸಂತೋಷಕ್ಕಾಗಿ ಒಂದು ಸ್ಪೆಷಲ್ ಡ್ಯಾನ್ಸರ್ ತರಿಸ್ಬೇಕು ತಾನೆ?
ಪೆನ್ಸಿಲ್ ಪೆನ್ಸಿಲ್ ಹರಿಯಾಕ ಸಿಗ್ತಾವ್ರಿ ಪಾರ್ಟಿ ಪೆನ್ಸಿಲ್.
ಸ್ಪೆಷಲ್ ಡ್ಯಾನ್ಸರ್ನ ಕರೆದುಕೊಂಡು ಬಾರಿ.
ಓ ಡ್ಯಾನ್ಸರ.
ಹೌದು.
ಏ ತಂಗಿ, ಅಲ್ಲಿ ಒಳಗೆ ಹೋಗ.
ಹಾ.
ಮನ್ಯಾಗ ನಿನ್ನೊಂದು ಹರಕ್ ಪರಕಾರ ಹರಕ್ ಜಂಪರ್ ಐತ್ಲ, ತಂದೆ ಕೋಡ್ ಹಾಕೊಂಡು ಡ್ಯಾನ್ಸ್ ಮಾಡ್ಲಿ.
ಹಾ.
ಲೇ, ನಾನು ಹೇಳ್ತಾ ಇದ್ದು ಮೊದಲು ಚೆನ್ನಾಗಿ ಕೇಳ್ಕೊ. ಸ್ಪೆಷಲ್ ಡ್ಯಾನ್ಸರ್ ಕರೆದುಕೊಂಡು ಬಾ ಅಂತ ಹೇಳ್ತಾ ಇದೀನಲ್ಲ,
ಓ ದೂರಿನಕಿನ ಏ ತಂದೆ ನೀವು ಮಾರಾಯ, ಪಾಪ ಹರಿಯಾಗ ಒಂಬತ್ತಗ ಕೂತಾವ ಗಾಡ್ಯಾಕ ಬಸ್ ಲಕ್ ಬರ್ಲಿಲ್ಲ. ಗಾಲಿ ಒಂದೊಂದು ಒಂದೊಂದು ಇಟ್ಟಿಟ್ಟು ಉಳಾಕತ್ತಿದ್ವತ್ತ. ಈಗ ಬಂದಾರ ತರ್ಸಲ.
ಬೇಗನೆ ತರಿಸು.
ನನ್ನ ಮರ್ಜಿ, ನಾ ಯಾವಾಗ ಬೇಕಾದಾಗ ತರ್ಸ್ತೀನಿ. ನೀ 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 ಹೇಳಿದಾಗ ನಾ ಯಾಕೆ ತರ್ಸಲಿ? ಯವ್ವ ಡ್ಯಾನ್ಸರ್.
ಡಿಸ್ಕೋ ಆಡ್ಲಕ್ಕ ಘಲ್ಲು ಘಲ್ಲು ಗೆಜ್ಜೆ ಕಟ್ಟೀನಿ, ಲಕ್ಸು ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ.
ನಾವು ವ್ಯಾಪಕವಾಗಿ ಉಳ್ಳಾಗಡ್ಡಿ ತಿಂದು ಕುಂತಿದ್ವಿ. ನಿಮ್ಮ ಹೆಜ್ಜಿ ಸಪ್ಪಳ ಕೇಳಿ ಠಕ್ಕನೆ ಎದ್ದು ನಿಂತ್ಕೊಂಡ್ವಿ. ನಿಮಗ ಶೇಕು ಹ್ಯಾಂಡು ಕೊಡಬಾಕಂತ ಕೈಯ ತೊಳ್ಕೊಂಡ್ವಿ.
ಬಸಣ್ಣಿ ಬಾ, ಬಸಣ್ಣಿ ಬಾ, ಬಜಾರು ನಮ್ದ ಇವತ್ತು. ಬಸಣ್ಣಿ ಬಾ, ಬಸಣ್ಣಿ ಬಾ, ಬಸಣ್ಣಿ ಬಾ, ಬಸಣ್ಣಿ ಬಾ, ಬಾ ಬಾ ಬಸಣ್ಣಿ ಬಾ.
ಫಿಕ್ಸ್ ಮಾಡಬೇಕು ಸಂಬಂಧನ, ಅದಕ್ಕ ಬಂದೀನಿ. ಲಕ್ಸ್ ಸೋಪ್ ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ.
ಬೆಂಕಿ ಪೆಟಗಿ ಕಡ್ಡಿ ಹಂಗ ಒಣಗೇವಿ ನಾವು,
ಬೀರ್ಯರ ಗೀರ ಸುಟ್ಟು ಹೊಕ್ಕಣಿ,
ಬರಗಾಲದಾಗ ಸೀಕ್ರೆಟ್ ಆಗಿ ಬೆಳೆಸೇವಿ ಹೂವು.
ನಂಗರ ನೀರ ತುಟುಳತೇನಿ.
ಸಾಕಾಗೋಗೈತಿ ಎಡವಟ್ಟಿ ನೀನು.
ಸರ್ಕಾರಿ ಸಾಲಿ ಬ್ಯಾಡಂದು ನಾನು.
ನಾವು ಪಾಟಿ ಪೆಣಸಿಲ್ ತೆಗೆದು ಮಾಸ್ತರ ಕೈಗೆ ಕೊಡ್ತಿದ್ವಿ. ಲಾಸ್ಟು ಬೆಂಚಿನ ಮ್ಯಾಗೆ ಫಸ್ಟ್ ಗೆಳತಿ ಹೆಸರು ಕೆತ್ತಿದ್ವಿ. ನೀನು ಅವತ್ತು ಸಿಗಬಾರ್ದಿತ್ತ ಹುಡುಗಿ, ಚೆನ್ನಾಗಿರ್ತಿದ್ವಿ. ಇರ್ಲಿ ಬಾ ಬಸಣ್ಣಿ ಬಾ, ಬಜಾರು ನಮ್ದ ಇವತ್ತು. ಬಸಣ್ಣಿ ಬಾ, ಬಸಣ್ಣಿ ಬಾ, ಬಸಣ್ಣಿ ಬಾ, ಬಸಣ್ಣಿ ಬಾ, ಬಾ ಬಾ ಬಸಣ್ಣಿ ಬಾ.
ಮಿಕ್ಸ್ ಮಾಡಬ್ಯಾಡ, ಕಣ್ಣು ಕಣ್ಣು ಸುಟ್ಟು ಹೊಕ್ಕನಿ. ಲಕ್ಸ್ ಸೋಪ್ ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ.
ಇಳಕಲ್ ಸೀರಿ ಮೊಣಕಾಲ್ ಮ್ಯಾಗ ಯಾತಕ ಉಡಬೇಕು?
ಪ್ಯಾಸನ್ನಂದ್ರು ಅದಕ್ಕ ಹುಟ್ಟೀನಿ.
ಮಕಮಲ್ ಟೊಪ್ಪಿ ನಮ್ಮ ತಲೆ ಮ್ಯಾಲ ಯಾತಕ ಇಡಬೇಕು?
ಸಿಂಗಲ್ ಆಗಿ ಸಿಕ್ರ ಹೇಳ್ತನಿ.
ಬುಕ್ಕು ಮಾಡೇನಿ ನಾ ಇನ್ನ.
ಎಲ್ಲೋ ಚತುರ.
ಸೀಮ್ಯಾಗಿಲ್ಲದ್ದು ಏನೈತಿ ಅಕಿ ಹತ್ರ?
ಆಕಿ ನಾಟಿ ಬ್ಯೂಟಿ ಸೈಡಿನಿಂದ ತೇಟು ಶ್ರೀದೇವಿ. ನಾವು ಚಡ್ಡಿ ಹಾಕದ್ ಕಲ್ತಾಗಿಂದ ಪ್ರೀತಿ ಮಾಡೇವಿ. ನೀವು ಬಂದಿರಂತ ನಿಯತ್ತು ಸಲುಪು ಸೈಡಿಗೆ ಇಟ್ಟಿದ್ವಿ. ಇರ್ಲಿ ಬಾ ಬಸಣ್ಣಿ ಬಾ, ಬಜಾರು ನಮ್ದ ಇವತ್ತು.
ಬಾ. ಬಾ ಬಾ.
ಬಸಣ್ಣಿ ಬಾ, ಬಸಣ್ಣಿ ಬಾ, ಬಸಣ್ಣಿ ಬಾ, ಬಸಣ್ಣಿ ಬಾ, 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 ಬಸಣ್ಣಿ ಬಾ.
ಬಾ ಬಾ ಬಸಂತಿ ಬಾ, ಇರ್ಲಿ ಬಾ, ಏಯ್ ಬಾ.